ಅತಿವೃಷ್ಟಿಯಿಂದಾಗಿ ಬಿದ್ದ ಮನೆಗಳಿಗೆ ಶ್ರೀಕಾಂತ ದುಂಡಿಗೌಡರು ಭೇಟಿ. ಅತಿವೃಷ್ಟಿಯಿಂದಾಗಿ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಚಿಕ್ಕಮಲ್ಲೂರು ಗ್ರಾಮದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಮಳೆಯಿಂದ ಹಾನಿ, ಸಂತ್ರಸ್ತರಿಗೆ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಶ್ರೀಕಾಂತ್ ದುಂಡಿಗೌಡರು, ಬಿಜೆಪಿ ನೇತೃತ್ವದ ಸರ್ಕಾರದಲ್ಲಿ ಅತಿಯಾದ ಮಳೆಯಿಂದ ಮನೆ ಕಳೆದುಕೊಂಡ ಸಾವಿರಾರು ಕುಟುಂಬಗಳಿಗೆ ಐದು ಲಕ್ಷ ರೂಪಾಯಿಗಳನ್ನ ಪರಿಹಾರ ಹಣವನ್ನಾಗಿ ನೀಡಿತ್ತು. ಪ್ರಸ್ತುತ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪರಿಹಾರ ಹಣವನ್ನ ಕಡಿಮೆ ಮಾಡಿದ್ದು, ಬಡವರಿಗೆ ಪೂರ್ಣ ಪ್ರಮಾಣದ ಸೂರು ಕಟ್ಟಿಕೊಳ್ಳಲು ನೆರವು ಆಗುವುದಿಲ್ಲ. ಆದ್ದರಿಂದ ಪರಿಹಾರ ಹಣವನ್ನ ಐದು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಬೇಕು ಎಂದು ಆಗ್ರಹಿಸಿದರು. ತಾಲೂಕು ದಂಡಾಧಿಕಾರಿಗಳಿಗೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಮಾತನಾಡಿ ಸಂತ್ರಸ್ತರಿಗೆ ಶೀಘ್ರವಾಗಿ ಪರಿಹಾರ ಒದಗಿಸುವಂತೆ ಶ್ರೀಕಾಂತ ದುಂಡಿಗೌಡರು ಒತ್ತಾಯಿಸಿದರು. ಪರಿಹಾರ ಒದಗಿಸುವುದು ವಿಳಂಬವಾದಲ್ಲಿ ಗ್ರಾಮದ ಹಿರಿಯರೊಂದಿಗೆ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದಿದ್ದಾರೆ.
ಮತ್ತು ಅವ್ರಿಗೆ ಇದು ಆಗ್ಬೇಕದು,
ಕೊಡ್ರಿ, ಐದು ಲಕ್ಷ ಕೊಡ್ರಿ, ಅದನ್ನ ಮಾಡೋಣ
ಮತ್ತೆ ಬೇರೆ ವ್ಯವಸ್ಥೆ ಮಾಡ್ಕೊಳಕ್ಕೆ ಅನುಕೂಲ ಆಗ್ಬೇಕು.
ನಾ ಮಾತಾಡ್ತೀನಿ, ಮಾತಾಡ್ಕೊಳ್ಳಿ.
ಸ್ವಲ್ಪ ಬೇಗ ಮಾಡಿರಿ ಸರ್, ಇಲ್ಲ ಅಂದ್ರೆ ಮತ್ತೆ ಮುಂದಿನ ವಾರ ಎಲ್ಲರೂ ಕೂಡಿ ಧರಣಿ ಕುಂದಿರ್ತೀವಿ ನೋಡ್ರಿ ಸರ್, ತಹಸೀಲ್ದಾರ್ ಆಫೀಸ್ ಮುಂದೆ.
ಈ ನಂಬರ್ ಹಾಕ್ರಿ ವಾಟ್ಸಪ್.
ಈಗ ಮಾಡಿರಿ ಸರ್, ಮತ್ತೆ ನಾನು ಈವ್ನಿಂಗ್ ಮಾತಾಡ್ತೇನೆ ನಿಮ್ಗೆ. ಆಯ್ತು.
ನಮ್ಮ ಊರಾಗ ಹೆಚ್ಚು ಮಂದಿ ಆತಂದ್ರೆ ಎಲ್ಲರೂ ಭಾಳ ತೊಂದರೆ ಮಾಡ್ತಾರೆ.
ನಿಮ್ಮ ಹೆಸರು ಇದು ಎಲ್ಲ ಹೇಳ್ರಿ ಅವ್ರು.
ನಿಮ್ಮ ಹೆಸರು ಹೇಳ್ರಿ ಸರ್, ನಿಮ್ಮ ಹೆಸರು, ಅಡ್ರೆಸ್.
ಸುಭಾಷ್ ಚಂದ್ರ ಗಂಜಿಗಟ್ಟಿ, ಸುಭಾಷ್ ಚಂದ್ರ ಬಸಪ್ಪ ಗಂಜಿಗಟ್ಟಿ, ದಾನಪ್ಪ ಸುಭಾಷ್ ಚಂದ್ರ ಗಂಜಿಗಟ್ಟಿ ಮಗ ರೀ. ಇದ್ರಾಗ ಎರಡು ಮೂರು
ಸುಭಾಷ್ ಚಂದ್ರ ಬಸಪ್ಪ ಗಜ್ಜಿಗಿಟ್ಟಿ ಇವರ ಮನೆ ಭಾಳ ದೊಡ್ಡದಾಗಿರೋ ಹಿನ್ನೆಲೆ ಒಳಗೆ ಇಲ್ಲಿ ಭಾಳಷ್ಟು ಕುಟುಂಬಗಳು ವಾಸದವು.
ಬಸಪ್ಪ ಗಂಜಿಗಟ್ಟಿ ನಮ್ದು ರೀ.
ಈಗಾಗಲೇ ಮಾದಾಪುರ ಘಟನೆ ನಮ್ಮ ಮುಂದಿದೆ. ಅದೇ ಒಂದು ಮಾದರಿಯಲ್ಲಿ ಈ ಮನೆ ಬೀಳುವಂಥ ಎಲ್ಲ ಸಂಭವ ಐತಿ. ತಾಲೂಕಾ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿ ಅವರು ಈ ಕೂಡಲೇ ಈ ಒಂದು ಜಾಗಕ್ಕೆ ಬಂದು ಇಂಥ ಎಲ್ಲ ದುರ್ಬಲಗೊಂಡಿರುವಂಥ ಮೇಲ್ಛಾವಣಿ ಇರುವಂಥ ಮನೆಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಬೇರೆ ಕಡೆ ಇರುವಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಮತ್ತು ಅದಕ್ಕೆ ಸೂಕ್ತವಾದಂಥ ಒಂದು ಪರಿಹಾರ ಹಣವನ್ನು ಕೂಡ ಕೊಡಬೇಕು. ಈಗ ಮೊದಲೇನು ಹಿಂದಿನ ಸರ್ಕಾರ ಐದು ಲಕ್ಷ ರೂಪಾಯಿ ಕೊಡ್ತಿತ್ತು.
ಕೊಟ್ಟಿಲ್ಲ ಕೆಲಸ.
ಇಲ್ಲ, ಐದು ಲಕ್ಷ ರೂಪಾಯಿ ಕೊಟ್ಟಾಗ ಹೊಸ ಮನೆಗಳನ್ನು ಕಟ್ಕೊಳ್ಳುವಂಥದ್ದು ಮತ್ತು ಅಸೆಟ್ ಆಗ್ತಿತ್ತು, ಅದು ನಮ್ಮ ಜನಗಳಿಗೆ ಒಂದು ಆಸ್ತಿ ಆಗ್ತಿತ್ತು. ಆದರೆ ಇವರು ಎಂಟು ಸಾವಿರ ಹತ್ತು ಸಾವಿರ ಪರಿಹಾರ ಕೊಟ್ಟಾಗ ಅವ್ರಿಗೆ ಏನೂ ರಿಪೇರಿ ಮಾಡ್ಕೊಳಕ್ಕಾಗೋದಿಲ್ಲ. ಮತ್ತು ಇದೇ ಒಂದು ಬೀಳುವಂಥ ಮನೆಗಳೊಳಗೆ ಅನಿವಾರ್ಯವಾಗಿ ಅವ್ರು ವಾಸ ಇದ್ದು ತಮ್ಮ ಜೀವನವನ್ನು ನಡೆಸುವಂಥ ಸಂದರ್ಭದಲ್ಲಿ ಏನಾದರೂ ದುರ್ಘಟನೆ ನಡೆದಾಗ ಸರ್ಕಾರ ಹೊಣೆ ಆಗ್ತೈತಿ ಮತ್ತು ಅಧಿಕಾರಿಗಳು ಹೊಣೆ ಆಗ್ತಾರ ಅನ್ನುವಂಥದ್ದನ್ನು ನಾವು ಈ ಮುಖಾಂತರ ಹೇಳ್ತೀವಿ. ಮತ್ತು ಇದಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ದಿನ ನಾವು ಇವರ ಎಲ್ಲ ಗ್ರಾಮಸ್ಥರ ಒಂದು ನೇತೃತ್ವದಲ್ಲಿ ಹೋರಾಟವನ್ನು ಕೂಡ ಮಾಡ್ಬೇಕಾಗ್ತೈತಿ ಅಂತಂದು ಈ ಮುಖಾಂತರ ಹೇಳ್ತೀವಿ.